ಅಮೆರಿಕ ಟ್ಯಾರಿಫ್ ಸ್ಯಾಂಕ್ಷನ್ ವಿಚಾರದಲ್ಲಿ ಈ ಸುದ್ದಿ ಕಳೆದೋಗ್ಬಿಟ್ಟಿತ್ತು. ನೀವು ಕೇಳಿರ್ಬೋದು, ರಾಜಕಾರಣದಲ್ಲಿ ಅಟಾಮ್ ಬಾಂಬ್ ಇದೆ ನನ್ನ ಹತ್ರ, ಹೀಗಾಗ್ಬಿಡ್ತೀನಿ ಹಾಗಾಗ್ಬಿಡ್ತೀನಿ ಅಂತ. ಈಗ ಅಟಾಮ್ ಬಾಂಬ್ ಹಾಕಿರೋರು ಬೇರೆ ಯಾರು ಅಲ್ಲ, ಹಾಲಿ ಸುಪ್ರೀಂ ಕೋರ್ಟ್ ನ C J I B R Gavai ಅವರು. ಅವರ ನಿರ್ಧಾರ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಆ ಮಾತಾದ್ರೂ ಏನು, ಯಾರನ್ನು ಉದ್ದೇಶಿಸಿ ಹೇಳಿರೋದು? ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಯಾರೆಲ್ಲ ಇದಾರೋ ಅವರನ್ನ ಕಟಕಟಗೆ ತಂದು ನಿಲ್ಸಿದ್ದಾರೆ ಹಾಲಿ C J I B R Gavai ಅವರು. ಅಷ್ಟೇ ಅಲ್ಲ, ಮುಂಬರುವ ಜಡ್ಜ್ಗಳಿಗೆ ಪಾಠ ಮಾಡಿದ್ದಾರೆ. ನಮಗೂ ಒಂದು ಲಕ್ಷ್ಮಣ ರೇಖೆ ಇದೆ, ರೆಡ್ ಲೈನ್ ಇದೆ, ಆ ಲಕ್ಷ್ಮಣ ರೇಖೆಯೊಳಗೆ ನಾವು ಸಹ ಇರಬೇಕು ಅಂತ ಅಂತಹ ದೊಡ್ಡ ಲಕ್ಷ್ಮಣ ರೇಖೆ ಎಳೆಯುವ ಪ್ರಯತ್ನ ಮಾಡಿದ್ದಾರೆ ಬಿ ಆರ್ ಗವಾಯಿ. ಮಾಜಿ CJI ಚಂದ್ರಚೂಡ್ ಅವರು ಜಡ್ಜ್ ಆಗಿದ್ದ ಅವಧಿನಲ್ಲಿ ಯಾವ ರೀತಿ ನಡ್ಕೊಂಡ್ರು, ರಿಟೈರ್ಮೆಂಟ್ ಸಮಯ ಹತ್ರ ಬಂದ ನಂತರ, ರಿಟೈರ್ಡ್ ಆದ ನಂತರ ಸಹ ನಿಯಮಗಳನ್ನ ಯಾವ ರೀತಿ ಗಾಳಿಗೆ ತೂರಿದ್ರು, ಎಲ್ಲವನ್ನ ಸವಿಸ್ತಾರವಾಗಿ ಹೇಳ್ತೀನಿ. ಮಾಜಿ CJI ಚಂದ್ರಚೂಡ್ ಅವರಿಗೆ ಹಾಲಿ CJI ಗವಾಯಿ ಅವರು ಯಾವ ರೀತಿ ಟಾಂಗ್ ಕೊಟ್ಟಿದ್ದಾರೆ ಕೇಳಿ. I will leave official residence within permissible time ಅಂತ CJI ಗವಾಯಿ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್. ಹತ್ತೆರಡು ವರ್ಷದ ಹಿಂದೆ ಸಿಚುಯೇಷನ್ ಹೇಗಿತ್ತು? ಸರ್ಕಾರಿ ಆಫೀಸ್ಗಳಿಗೆ ನೌಕರರು ಸರಿಯಾದ ಸಮಯಕ್ಕೆ ಬರಬೇಕು. ಇದನ್ನ ನೋಡಿದವ್ರು ಏನ್ ಕೇಳ್ತಾ ಇದ್ರು? ಹಾಗಾದ್ರೆ ಸರ್ಕಾರಿ ನೌಕರರು ಆಫೀಸ್ಗೆ ಹೋಗದೆ ಮತ್ತೆಲ್ಲಿಗೆ ಹೋಗ್ತಾರೆ? ಸರಿಯಾದ ಸಮಯಕ್ಕೆ ಯಾಕೆ ಹೋಗಲ್ಲ? ಬೇರೆ ದೇಶದವ್ರಿಗೆ ಏನ್ ಅನ್ನಿಸ್ತಾ ಇತ್ತು? ಸರ್ಕಾರಿ ನೌಕರರು ಸರಿಯಾದ ಸಮಯಕ್ಕೆ ಹೋಗಲ್ಲ, ಆಫೀಸ್ಗೆ ಹೋಗದೆ ಮತ್ತೆಲ್ಲಿಗೂ ಹೋಗ್ತಾರೇನೋ ಅನ್ನುವ ರೀತಿಯ ಅಭಿಪ್ರಾಯಗಳಿದ್ವು. ಸರ್ಕಾರಿ ವ್ಯವಸ್ಥೆನೆ ಹಾಗಿತ್ತು ಆಗ. ಬೇಕಂದಾಗ ಬರೋದು, ಯಾವಾಗ ಬೇಕಾದ್ರೂ ಹೋಗೋದು, ಮಾವನ ಮನೆಯ ರೀತಿ. ಹೇಳೋರು ಇರ್ಲಿಲ್ಲ, ಕೇಳೋರು ಇರ್ಲಿಲ್ಲ. ಈಗ ನಿಧಾನವಾಗಿ ಅದು ಬದಲಾಗ್ತಾ ಇದೆ. ಜಸ್ಟಿಸ್ ಬಿ ಆರ್ ಗವಾಯಿ ಅವರಂತೂ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿರಬಹುದು, ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳಿಗೆ ಸರ್ಕಾರಿ ಬಂಗ್ಲೆ ಅಲಾಟ್ ಆಗಿರುತ್ತೆ. ಬಿ ಆರ್ ಗವಾಯಿ ಅವರ CJI ಅವಧಿ ಸುಮಾರು ಆರು ತಿಂಗಳಷ್ಟಿದೆ. ಈಗ ಅವ್ರು ಹೇಳಿರೋದು ಆರು ತಿಂಗಳ ನಂತರ ನನ್ನ ಅವಧಿ ಮುಗಿದ ತಿರುಗ್ ದಿನಾನೇ ನನಗೆ ಅಲಾಟ್ ಆಗಿರುವ, ನನಗೆ ಕೊಟ್ಟಿರುವ, ಈಗ ನಾನಿರ್ತಕ್ಕಂತ ಈ ಬಂಗಲೆಯನ್ನ ಖಾಲಿ ಮಾಡ್ತೇನೆ. ಇದ್ರಲ್ಲೇನಿದೆ ವಿಶೇಷ? ಅಧಿಕಾರ ಅವಧಿ ಮುಗಿದ ನಂತರ ಎಲ್ಲರೂ ಸರ್ಕಾರಿ ಬಂಗ್ಲೆ ಖಾಲಿ ಮಾಡೋದಿದ್ದೇ ಇದೆ. ಇದೇಗಾಗತ್ತೆ ದೊಡ್ಡ ಸುದ್ದಿ ಅಂತ ಕೇಳ್ಬೋದು ನೀವು. ಇಲ್ಲೇ ಇರೋದು ನೋಡಿ ಮ್ಯಾಟ್ರು. ಈ ಸ್ಟೇಟ್ಮೆಂಟ್ ಕೊಡೋ ಮೂಲಕ ಹಾಲಿ CJI B R ಗವಾಯಿ ಅವರು ಮಾಜಿ CJI ಚಂದ್ರಚೂಡ್ ಅವರ ನಡಾವಳಿಗಳ ಬಗ್ಗೆನೇ ಪ್ರಶ್ನೆ ಮಾಡಿರೋದು. ಸಂದರ್ಭ ಯಾವುದು ನೋಡಿ. ಸುಪ್ರೀಂ ಕೋರ್ಟ್ ನ ಅಡ್ವೊಕೇಟ್ ಅಸೋಸಿಯೇಷನ್ ಜಸ್ಟಿಸ್ ಸುಧಾಂಶು ಧುಲಿಯಾ ಅವರ ರಿಟೈರ್ಮೆಂಟ್ ನ ಕಾರ್ಯಕ್ರಮ ಆಯೋಜಿಸಿರುತ್ತೆ. ಆ ಸಂದರ್ಭದಲ್ಲಿ ಮಾತಾಡ್ತಾ CJI ಗವಾಯಿ ಅವರು ಹೇಳಿರೋದು ಈ ಸ್ಟೇಟ್ಮೆಂಟ್. ಸ್ವಘೋಷಣೆ ಮಾಡ್ಬಿಟ್ಟಿದ್ದಾರೆ, ನನ್ನ ರಿಟೈರ್ಡ್ ಆದ ನಂತರ ಒಂದು ದಿವಸನೂ ಹೆಚ್ಚಿಗೆ ನಾನು ಸರ್ಕಾರಿ ಬಂಗ್ಲೆನಲ್ಲಿರೋದಿಲ್ಲ. ಇಲ್ಲಿ ಸಹಜವಾಗಿ ಪ್ರಶ್ನೆ ಬರುತ್ತೆ ನಿಮಗೆ, ಹಾಗಾದ್ರೆ ಇಂದಿನ ಸಿಜೆಐಗಳು ರಿಟೈರ್ಡ್ ಆದ ನಂತರ ಸರ್ಕಾರಿ ಬಂಗ್ಲೆ ಖಾಲಿ ಮಾಡ್ತಾ ಇರ್ಲಿಲ್ವಾ? ಹಾಗಾದ್ರೆ ಖಾಲಿ ಮಾಡ್ತಾ ಇದ್ದಿದ್ರೆ ಯಾವಾಗ ಮಾಡ್ತಾ ಇದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಏನು ದುರದೃಷ್ಟ ನೋಡಿ, ಜಸ್ಟಿಸ್ ಗವಾಯಿ ಅವರು ಸಿಜೆಐ ಆದ ಹಲವು ತಿಂಗಳ ನಂತರ ಸಹ ಅವರು ಇರಬೇಕಾದ ಅಧಿಕಾರದಿಂದ ಬಂದಂತಹ ಸರ್ಕಾರಿ ಬಂಗ್ಲೆನೇ ಸಿಕ್ಕಿರ್ಲಿಲ್ಲ. ಅದಕ್ಕೆ ಕಾರಣ ಏನಿರಬಹುದು? ಈ ಹಿಂದಿನ CJI ಬಂಗ್ಲೆ ಖಾಲಿ ಮಾಡಿರ್ಲಿಲ್ಲ. ಈಗ ಮಹಾತ್ಮರು ಬಂಗ್ಲೆ ಖಾಲಿ ಮಾಡಿದ್ದಾರೆ. ಹಾಲಿ CJI ಬಿ ಆರ್ ಗವಾಯಿ ಅವರು ಈಗ ಆ ಬಂಗ್ಲೆಗೆ ಶಿಫ್ಟ್ ಆಗಿದ್ದಾರೆ. ಮಾಜಿ CJI ಚಂದ್ರಚೂಡ್ ಅವರು ರಿಟೈರ್ಡ್ ಆಗಿ ಬಂಗ್ಲೆ ಖಾಲಿ ಮಾಡಿದ್ ಯಾವಾಗ ಗೊತ್ತಾ? ರಿಟೈರ್ಡ್ ಆದ ಇನ್ನೂರ ಅರವತ್ತೈದು ದಿನಗಳ ನಂತರ. ರಿಟೈರ್ಡ್ ಆಗಿ ನೂರಾರು ದಿನ ಕಳೆದ್ರೂ ಜಪ್ಪಯ್ಯ ಅಂದ್ರು ಬಂಗ್ಲೆ ಖಾಲಿ ಮಾಡಿರಲಿಲ್ಲ ಮಾಜಿ CJI ಚಂದ್ರಚೂಡ್ ಅವರು. ಸರ್ಕಾರಿ ಬಂಗ್ಲೆನ ಇನ್ನೂರ ಅರವತ್ತೈದು ದಿವಸ ಕಬ್ಜಾ ಮಾಡಿಟ್ಕೊಂಡಿದ್ರು. ಹಾಗಾದ್ರೆ ಈ ಬಂಗ್ಲೆನ ಯಾವಾಗ ಖಾಲಿ ಮಾಡಬೇಕು? ಈ ಪ್ರಶ್ನೆ ಸಹಜವಾಗಿ ಬರುತ್ತೆ. ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಸಂಬಂಧಪಟ್ಟಂತೆ ಒಂದು ನಿಯಮ ಇದೆ. ಇದು judges rule nineteen fifty nine ನಿಯಮ ನಾಲ್ಕರಡಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಜಡ್ಜ್ ಆದವರು ತಮ್ಮ ಕಾರ್ಯಕಾಲಾವಧಿ ಮುಗಿದ ನಂತರ ಒಂದು ತಿಂಗಳವರೆಗೆ ಯಾವುದೇ ಬಾಡಿಗೆ ಪಾವತಿಸದೆ ಇರಬಹುದು. ಅಲ್ಲಿ ನಿಯಮ ತ್ರೀ ಬಿನೂ ಇದೆ. ಅದೇನ್ ಹೇಳುತ್ತೆ ಕೇಳಿ. ಸರ್ಕಾರಿ ಬಂಗ್ಲೆಯಿಂದ ಶಿಫ್ಟ್ ಆಗ್ಬೇಕಾಗತ್ತಲ್ಲ, ಅದಾದ ನಂತರ ಬೇರೆ ವ್ಯವಸ್ಥೆ ಸಹ ಅವರಿಗೆ ಮಾಡಿಕೊಡಲಾಗುವುದು. ಅದು ಬಾಡಿಗೆ ಮುಕ್ತವಾಗಿರುತ್ತೆ, ಫ್ರೀ ಆಗಿರುತ್ತೆ. ಟೈಪ್ ಸೆವೆನ್ ಬಂಗ್ಲೆ ಅದು. ಚೀಫ್ ಜಸ್ಟಿಸ್ ಆಗಿರೋರ್ಗೆ ಟೈಪ್ ಏಟ್ ಶ್ರೇಣಿಯ ಬಂಗ್ಲೆ ಸಿಗುತ್ತೆ. ಅದು ಉಚ್ಚ ಶ್ರೇಣಿಯ ಎಲ್ಲ ಸೌಲಭ್ಯ ಸೌಕರ್ಯಗಳಿರುವ ವ್ಯವಸ್ಥಿತವಾದ ಬಂಗ್ಲೆ. ರಿಟೈರ್ಡ್ ಆದ ನಂತರ ಒಂದು ತಿಂಗಳವರೆಗೂ ಆ ಟೈಪ್ ಏಟ್ ಬಂಗ್ಲೆನಲ್ಲಿ ಅವರು ಯಾವುದೇ ಬಾಡಿಗೆಯನ್ನು ಪಾವತಿ ಮಾಡದೆ ಇರಬಹುದು. ಯಾಕಂದ್ರೆ ಆ ಒಂದು ತಿಂಗಳ ಅವಧಿನಲ್ಲಿ ಬೇರೆ ಮನೆ ನೋಡಿಕೊಳ್ಬೇಕು. ಅದಾದ ನಂತರ ಆರು ತಿಂಗಳ ಅವಧಿಯವರೆಗೂ ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗುತ್ತೆ. ಟೈಪ್ ಸೆವೆನ್ ಬಂಗ್ಲೆಗೆ ಶಿಫ್ಟ್ ಆಗ್ಬೇಕಾಗತ್ತೆ. ನಿಮಗೆ ಗೊತ್ತಿರಬಹುದು, ಎರಡು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಚಂದ್ರಚೂಡ್ ಅವರು CJI ಆಗಿದ್ರು ಇಂಡಿಯಾಗೆ. ಹತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇವರು ರಿಟೈರ್ಡ್ ಆಗುವ ಅವಧಿಯವರೆಗೂ ಯಾವ ರೀತಿ ಇಮೇಜ್ ಇತ್ತು ಗೊತ್ತಾ? ಹೆಚ್ಚು ಕಡಿಮೆ ಇವರೇ ಏನೋ ಭಾರತದ ಪ್ರತಿಪಕ್ಷ, ಮೋದಿಯವರನ್ನ ಇಳಿಸೋ ತಾಕತ್ ಯಾರಿಗಾದ್ರೂ ಇದ್ರೆ ಅದು ಚಂದ್ರಚೂಡ್ ಅವರಿಗೆ ಅಂತ ಮಾತಾಡಿಕೊಳ್ತಾ ಇದ್ರು. ಹತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಟೈರ್ಡ್ ಆದ ನಂತರ ಸಹ ಇವರು ಟೈಪ್ ಏಟ್ ಬಂಗ್ಲೆನಿಂದ ಹೊರಡೋದೇ ಇಲ್ಲ. ಹತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅಲ್ಲಿರಬಹುದು. ಅದಾದ ನಂತರ ಟೈಪ್ ಸೆವೆನ್ ಬಂಗ್ಲೆಗೆ ಶಿಫ್ಟ್ ಆಗ್ಬೇಕಾಗತ್ತೆ. ಆದ್ರೆ ಶಿಫ್ಟ್ ಆದ್ರ ಇಲ್ಲ. ರಿಟೈರ್ಡ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹತ್ತನೇ ತಾರೀಕು. ಸರ್ಕಾರಿ ಬಂಗ್ಲೆ ಖಾಲಿ ಮಾಡಿದ್ ಯಾವಾಗ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಎರಡನೇ ತಾರೀಕು. ಇವರ ಬಂಗ್ಲೆ ಇದ್ದಿದ್ದು ಐದನೇ ಕೃಷ್ಣ ಮೆನನ್ ಮಾರ್ಗ, ನ್ಯೂ ದೆಲ್ಲಿನಲ್ಲಿ. ರಿಟೈರ್ಡ್ ಆದ ನಂತರವೇ ಇವರಿಗೆ ಟೈಪ್ ಸೆವೆನ್ ಬಂಗ್ಲೆ ಅಲೋಕೇಟ್ ಆಗುತ್ತೆ. ಒಂದು ತಿಂಗಳ ಅವಕಾಶ ಇದ್ದು ಶಿಫ್ಟ್ ಆಗೋದಕ್ಕೆ ಯಾವುದೇ ತೊಂದರೆಗಳಿರ್ಲಿಲ್ಲ. ಆದ್ರೂ ಬಂಗ್ಲೆ ಬಿಡೋದಕ್ಕೆ ಒಪ್ಪಲೇ ಇಲ್ಲ.
ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳವರೆಗೂ ನನಗೆ ಟೈಮ್ ಕೊಡಿ ಅಂತ ಕೇಳಿದ್ರು. ಮಧ್ಯದಲ್ಲಿ CJI ಖನ್ನಾ ಅವರು ಸಹ ಚಂದ್ರಚೂಡ್ ನಂತರ ಸುಮಾರು ಆರು ತಿಂಗಳ ಅವಧಿ ಚೀಫ್ ಜಸ್ಟಿಸ್ ಆಗಿ ಕಾರ್ಯನಿರ್ವಹಿಸಿದ್ರು. ಅವರಿಗೂ ಇರೋದಿಕ್ಕೆ ಬಂಗ್ಲೆ ಇರಲಿಲ್ಲ ನೋಡಿ. ಯಾಕಂದ್ರೆ ಹಿಂದಿನ CJI Chandrachud ಅವರು ಬಂಗ್ಲೆ ಖಾಲಿನೇ ಮಾಡಿರ್ಲಿಲ್ಲ ಆರು ತಿಂಗಳ ಕಾಲ. ಆಗ ಚೀಫ್ ಜಸ್ಟಿಸ್ ಆಗಿದ್ದ ಖನ್ನಾರಿಗೆ ಸರ್ಕಾರಿ ಬಂಗ್ಲೆನೇ ಇಲ್ಲ. ವಿತೌಟ್ ಬಂಗ್ಲೆ ರಿಟೈರ್ಡ್ ಆಗು ಹೋಗ್ಬಿಟ್ರು ಅವರು. ಖನ್ನಾರ ನಂತರ ಬಿ ಆರ್ ಗವಾಯಿ ಅವರು ಬಂದ್ರು. ಇವರಿಗೂ ಅವರ ಸಮಯದಲ್ಲಿ ಬಳಕೆಗೆ ಬೇಕಾದ ಬಂಗ್ಲೆನ ಬಿಟ್ಕೊಡ್ಲೇ ಇಲ್ಲ. ಏಪ್ರಿಲ್ ಮೂವತ್ತನೇ ತಾರೀಕುವರೆಗೂ ಸಮಯಾವಕಾಶ ಕೇಳಿದ್ರಲ್ಲ, ಆ ಡೆಡ್ ಲೈನ್ ಮುಗಿದೋಗುತ್ತೆ. ಮತ್ತೆ ಪತ್ರ ಬರೀತಾರೆ, ನನಗೆ ಮೇ ಮೂವತ್ತೊಂದರವರೆಗೂ ಎಕ್ಸ್ಟೆಂಡ್ ಬೇಕು ಅಂತ. ಮೂವತ್ತೊಂದು ಮೇನೂ ಕಳೆದೋಯ್ತು, ಬಿಡೋದಿಕ್ಕೇನೆ ಒಪ್ತಾ ಇಲ್ಲ. ಅವರು ಕೊಡೋ ಕಾರಣ ಏನು? ನಮ್ಮ ಮನೆಯಲ್ಲಿ ಸಮಸ್ಯೆ ಇದೆ, ಮಗಳ ಸಮಸ್ಯೆ, ಬೇಗ ಶಿಫ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸ್ವಾಮಿ, ಸಮಸ್ಯೆಗಳು ಅಂದ್ರೆ ಎಲ್ಲಾರ ಮನೆಯಲ್ಲೂ ಇರುತ್ತೆ. ಎಲ್ಲಾ ವ್ಯವಸ್ಥೆಗಳನ್ನು ಹೊಂದಿರುವ ಇವರೇ ನೂರಾರು ಸಮಸ್ಯೆಗಳನ್ನು ಹೇಳ್ತಾರೆ ಅಂದ್ರೆ ಸಾಮಾನ್ಯ ಜನರ ಪಾಡೇನು? ಕೊನೆಗೆ ಯಾವ ಪರಿಸ್ಥಿತಿ ಬಂತು ಗೊತ್ತಾ? ಕೇಂದ್ರ ಸಚಿವಾಲಯದಿಂದ ಸುಪ್ರೀಂ ಕೋರ್ಟ್ಗೆ ಪತ್ರ ಬರಿಬೇಕಾಯ್ತು. ಮಾಜಿ CJI ಚಂದ್ರಚೂಡ್ ಅವರು ತಿಂಗಳುಗಳ ನಂತರ ಸಹ ಬಂಗ್ಲೆ ಖಾಲಿ ಮಾಡ್ತಾ ಇಲ್ಲ, ಖಾಲಿ ಮಾಡಿಸಿ ಅಂತ. ಆದಷ್ಟು ಬೇಗ ಖಾಲಿ ಮಾಡಿಸಿ, ಇನ್ನು ಕಾಯೋದಕ್ಕೆ ಆಗಲ್ಲ ಅಂತ ಸರ್ಕಾರ ಪತ್ರ ಬರೆದು ಸುಪ್ರೀಂ ಕೋರ್ಟ್ಗೆ ಬೇಡಿಕೊಳ್ಳುವ ಸ್ಥಿತಿ ಬಂತು. ನನಗೆ ನೆನಪಿರುವ ಹಾಗೆ ಈ ಹಿಂದೆ ಈ ರೀತಿ ಆಗೇ ಇಲ್ಲ. ನವೆಂಬರ್ನಿಂದ ಇಲ್ಲಿಯವರೆಗೂ ತಳ್ಕೊಂಡನೇ ಬಂದ್ರು ನೋಡಿ. ನಿಮಗೆ ಬೇರೆ ಬಂಗ್ಲೆ ಆಲ್ರೆಡಿ ವ್ಯವಸ್ಥೆ ಆಗಿದೆ, ಶಿಫ್ಟ್ ಆಗಿ ಅಂದ್ರು ಕದಲದೆ ಕೂತ್ ಬಿಟ್ಟಿದ್ರು. ಈಗ ಬಂಗ್ಲೆ ಖಾಲಿ ಮಾಡಿದ ಮೇಲೆ ಅದಕ್ಕೆ ಸುಣ್ಣ ಬಣ್ಣ ಹೊಡೆದು ವ್ಯವಸ್ಥಿತವಾಗಿ ಮತ್ತೆ ಸುಸಜ್ಜಿತಗೊಳಿಸ್ಬೇಕು ಅಂದ್ರೆ ಮಿನಿಮಮ್ ಹದಿನೈದರಿಂದ ಒಂದು ತಿಂಗಳು ಬೇಕು. ಈಗಿನ ಹಾಲಿ CJI ಗವಾಯಿ ಅವರು ಹೋಗಿ ಇರೋದಾದ್ರೂ ಯಾವಾಗ ಅಲ್ಲಿ? ಅವರ ಕಾರ್ಯಕಾಲಾವಧಿ ಇನ್ನೇನು ಮುಗಿತಾನೆ ಬಂತು. ಆಗಸ್ಟ್ ಎಂಡಿಗೆ ಶಿಫ್ಟ್ ಆದ್ರು ಅಂತ ತಿಳ್ಕೊಂಡ್ರು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಗೆ ಮತ್ತೆ ರಿಟೈರ್ಮೆಂಟ್ ಬಂತು. ಎರಡು ತಿಂಗಳು ಸಮಯನೂ ಇರೋದಿಲ್ಲ. ಆ ಕಡೆ ಬಂಗ್ಲೆಗೆ ಶಿಫ್ಟ್ ಆಗ್ತಾ ಇದ್ದಂತೆ ಮತ್ತೆ ಬೇರೆ ಕಡೆ ಶಿಫ್ಟ್ ಆಗೋದಿಕ್ಕೆ ವ್ಯವಸ್ಥೆ ಮಾಡಿಕೊಳ್ಬೇಕಾಗತ್ತೆ. ಇದು ನೋಡಿ ಮಾಜಿ CJI ಚಂದ್ರಚೂಡ್ ಅವರು ಮಾಡಿಟ್ಟೋಗಿರುವ ಅವಾಂತರ. ಈಗ ಕಾಯ್ದೆ ಕಾನೂನುಗಳು ಅಂದ್ರೆ ಸಾಮಾನ್ಯರಿಗೂ ಒಂದೇ, ನ್ಯಾಯಾಧೀಶರಿಗೂ ಒಂದೇ. ಅವ್ರು ಯಾಕೆ ಇದನ್ನ ಪಾಲನೆ ಮಾಡೋದಿಲ್ಲ? ಅದಕ್ಕೆ ಈಗ ಮೇಲ್ಪಂಕ್ತಿ ಹಾಕಿಕೊಟ್ಟಿರೋದು ಹಾಲಿ CJI ಬಿ ಆರ್ ಗವಾಯಿ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋ ಮೂಲಕ, ಯಾವುದೇ ಕಾರಣಕ್ಕೂ ನನ್ನ ರಿಟೈರ್ಮೆಂಟ್ ಅವಧಿ ಆದ ನಂತರ ನಾನು ತುರ್ತು ಬಂಗ್ಲೆ ಖಾಲಿ ಮಾಡ್ತೇನೆ, ಮುಂಬರುವ ಹೊಸ ಜಡ್ಜ್ಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನೋಡಿ ಬದಲಾವಣೆ ಬೇಕಾಗಿರೋದು. ಇದು ನಿಮಗೆ ಸಣ್ಣ ಹೆಜ್ಜೆ ಅನ್ನಿಸ್ಬೋದು, ಮುಂದೆ ಈ ರೀತಿಯ ನಿರ್ಧಾರಗಳೇ ದೊಡ್ಡ ದೊಡ್ಡ ಬದಲಾವಣೆಗಳಿಗೆ ಕಾರಣ ಆಗುತ್ತೆ ನ್ಯಾಯಾಂಗ ವ್ಯವಸ್ಥೆಯನ್ನು ಸುಧಾರಿಸೋದಿಕ್ಕೆ. ಈಗಾಗ್ಲೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಜನ ನಂಬಿಕೆನೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಕೋರ್ಟ್ಗೆ ಕೇಸ್ ಹೋಯ್ತು ಅಂದ್ರೆ ನಾವು ಬದುಕಿದ್ದಾಗ್ಲೇ ನ್ಯಾಯ ಸಿಗುತ್ತಾ? ಈ ಪ್ರಶ್ನೆಗಳು ಹೇಳೋದಕ್ಕೆ ಶುರುವಾಗಿದ್ದಾವೆ. ಇದರ ನಡುವೆ ಬಿ ಆರ್ ಗವಾಯಿ ಅವರ ನಡೆ ಇದೆಯಲ್ಲ, ಎಲ್ಲರ ಮೆಚ್ಚುಗೆಗೆ ಶ್ಲಾಘನೆಗೆ ಪಾತ್ರ ಆಗಿದೆ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.